ಓಂ ಶ್ರೀ ಗುರುಭ್ಯೋ ನಮಃ. ಗುರು ಪೂರ್ಣಿಮೆಯ ಪ್ರಯುಕ್ತ ದತ್ತಾತ್ರೇಯ ಸ್ವಾಮಿಯ ದರ್ಶನ ಮಾಡಲು ಈ ದೇವಸ್ಥಾನಕ್ಕೆ ಹೋಗಿದ್ದೆ. ಇದು ಮಡಿವಾಳದ ಸಮೀಪವಿದೆ. ಮಡಿವಾಳದಲ್ಲಿರುವ ಬೃಹತ್ ಆಂಜನೇಯ ಮೂರ್ತಿಯ ಬಲಭಾಗದ ರಸ್ತೆಯಲ್ಲಿ ಒಳಗಡೆ ತೆರಳಿದರೆ ಈ ದೇವಾಲಯ ಸಿಗುತ್ತದೆ. ಇಲ್ಲಿ ದತ್ತಾತ್ರೇಯ ಸ್ವಾಮಿಯ ಜೊತೆಗೆ ಗಣಪತಿ ಹಾಗೂ ಸತ್ಯನಾರಾಯಣ ಸ್ವಾಮಿಯನ್ನು ಕಾಣಬಹುದು. ಇಲ್ಲಿನ ವಿಶೇಷವೆಂದರೆ ಸ್ವಾಮಿಯ ಅರ್ಚಕರು ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಉಚಿತವಾಗಿ ಅರ್ಚನೆಯನ್ನು ಮಾಡಿಕೊಡುತ್ತಾರೆ. ದೇವಾಲಯದ ಅಂಗಳದಲ್ಲಿಯೇ ತ್ರಿಮೂರ್ತಿ ಸ್ವರೂಪಿ ಗುರು ದತ್ತಾತ್ರೇಯರು ವಾಸಿಸುವ ಔದುಂಬರ ವೃಕ್ಷವಿದೆ. ವಿಶಿಷ್ಟ ರೂಪದಲ್ಲಿರುವ ನವಗ್ರಹವನ್ನು ದರ್ಶಿಸಿ ಪ್ರದಕ್ಷಿಣೆ ಹಾಕಿದರೆ ಮನಸ್ಸಿಗೆ ಅತೀವ ನೆಮ್ಮದಿ ಉಂಟಾಗುತ್ತದೆ. ಬ್ರಹ್ಮ, ವಿಷ್ಣು, ಮಹೇಶ್ವರರ ಅವತಾರವೆತ್ತಿ ತಾಯಿ ಅನಸೂಯೆಯ ಗರ್ಭದಿಂದ ಜನಿಸಿದವರೇ ಗುರು ದತ್ತಾತ್ರೇಯರು. ಇಂದಿಗೂ ನಮ್ಮೊಂದಿಗೆ ಜೀವಂತವಾಗಿದ್ದಾರೆ. ಗುರು ಪೂರ್ಣಿಮೆಯ ಪ್ರಯುಕ್ತ ದತ್ತರಿಗೆ ವಿಶೇಷವಾದ ಪೂಜೆ ಹಾಗೂ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಆಚರಿಸಿದ್ದರು. ವಿಘ್ನ ನಿವಾರಕ ಗಣಪತಿ, ದತ್ತಾತ್ರೇಯ ಸ್ವಾಮಿ ಹಾಗೂ ಸತ್ಯನಾರಾಯಣ ಸ್ವಾಮಿಯ ಆಶೀರ್ವಾದವು ಏಕಕಾಲಕ್ಕೆ ಸಿಕ್ಕರೆ ಎಂತಹ ಕಠಿಣ ಸವಾಲುಗಳಿದ್ದರೂ ಎದುರಿಸುವ ಶಕ್ತಿ ಉಂಟಾಗುತ್ತದೆ. ಧನ್ಯವಾದಗಳು.